ನಮಸ್ಕಾರ ವೀಕ್ಷಕ ಬಂಧುಗಳೇ, A V K life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಪ್ರಿಯರೇ, welcome to A V K life channel. ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಈಗಾಗಲೇ ರಾಮೋಜಿ ಫಿಲ್ಮ್ ಸಿಟಿಯ ಅನುಭವವನ್ನು ಕಳೆದ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ವಿಚಿತ್ರ ಸೆಟ್ಗಳ ದೃಶ್ಯವನ್ನು ನೀವು ಕಣ್ತುಂಬಿಕೊಳ್ಳಿ. ಹಾಗಿದ್ದರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಬಂಧುಗಳೇ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಿರೋ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಬಂಧುಗಳೇ, ಬನ್ನಿ ನೋಡೋಣ. ಹಾಗಿದ್ದರೆ ಇವತ್ತು ನಾವು ತಲುಪಿರುವುದು ನಿಜಕ್ಕೂ ಅದ್ಭುತವಾದ ಲೋಕ ಅಂತಲೇ ಹೇಳ್ಬೋದು, ಬಾಹುಬಲಿಯ ಪೌರಾಣಿಕ ಪ್ರಪಂಚಕ್ಕೆ. ಇದು ಕೇವಲ ಚಿತ್ರಕಥೆಯೂ ಅಲ್ಲ, ಇದು ಕನಸುಗಳ ನಿರ್ಮಾಣ. ಇವೆಲ್ಲವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿರುವ ಬಾಹುಬಲಿಯ ಸೆಟ್ನೊಂದಿಗೆ. ಬನ್ನಿ, ಮಾಹಿಷ್ಮತಿಗೆ ಕಾಲಿಟ್ಟಂತೆ ನಿಮಗೂ ಅನುಭವ ಆಗುತ್ತಿದೆಯಾ ಬಂಧುಗಳೇ? ಎರಡು ಸಾವಿರ ಹದಿನೈದರಲ್ಲಿ ಬಿಡುಗಡೆಗೊಂಡ ಬಾಹುಬಲಿ the beginning ಹಾಗೂ ಎರಡು ಸಾವಿರ ಹದಿನೇಳರ ಬಾಹುಬಲಿ the conclusion cinema ಭಾರತೀಯ ಚಲನಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿತು. ಎಸ್ ಎಸ್ ರಾಜಮೌಳಿಯವರ ನಿರ್ದೇಶಿಸಿದ ಈ ಸಿನಿಮಾವು ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಬಹುತೇಕ ಚಿತ್ರೀಕರಣಗೊಂಡಿದೆ. ಇಲ್ಲಿ ನಿರ್ಮಿಸಲಾದ ಅದ್ಧೂರಿ ಸೆಟ್ಗಳು ಸಿನಿಮಾದ ಆತ್ಮ ಆಗಿವೆ ಎಂದರೆ ತಪ್ಪಾಗಲಾರದು. ನಾವು ಇಲ್ಲಿ ನೋಡ್ತಾ ಇರೋದು ಮಾಹಿಷ್ಮತಿಯ ಸಾಮ್ರಾಜ್ಯ. ಇಲ್ಲಿರುವಂತಹ ಸೆಟ್ಗಳ ಎತ್ತರ ಹಾಗೂ ಅಳತೆಯನ್ನು ನೋಡುವಾಗ ಮಣ್ಣು ಕಲ್ಲು ಬಳಸಿಕೊಂಡು ನಿರ್ಮಿಸಿದ್ದ ಹಾಗೆ ಇದೆ. ಆದರೆ ಇವುಗಳನ್ನು ಹತ್ತಿರದಿಂದ ನೋಡಿದಾಗ ಅದರ ರಿಯಾಲಿಟಿ ತಿಳಿದು ಬರುತ್ತದೆ. ಬಂಧುಗಳೇ, ನಾವು ಇಲ್ಲಿ ಇವುಗಳನ್ನು ನೋಡುವಾಗ ಒಂದು ಕ್ಷಣ ಗೂಸ್ ಬಂಪ್ಸ್ ಬಂದಿರೋದಂತೂ ನಿಜ. ಇವುಗಳನ್ನು ನಿರ್ಮಿಸಲು ಅವರು ಎಷ್ಟೋ ದಿನಗಳನ್ನು ತೆಗೆದುಕೊಂಡಿದ್ದಾರೆ. ಆದರೆ ಇವುಗಳನ್ನು ನೋಡಿ ಆನಂದಿಸುವಂತಹ ಈ ಸಮಯವನ್ನು ಕೊಟ್ಟಿರುವ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದನ್ನು ನಿರ್ಮಿಸಲು ಸುಮಾರು ಕಲಾವಿದರೊಂದಿಗೆ ಶ್ರಮಪಟ್ಟಿರುವುದು ಕಂಡುಬರುತ್ತೆ. ಇದು ಕೇವಲ ಬಾಹುಬಲಿಯ ಸಿನಿಮಾ ಸೆಟ್ ಅಲ್ಲ, ಕಲೆಯ ಪ್ರತಿಬಿಂಬ ಎನ್ನಬಹುದು. ಬಂಧುಗಳೇ, ಇಲ್ಲಿ ಭರ್ಜರಿ ಯುದ್ಧದ ಸನ್ನಿವೇಶದ ಸಿದ್ಧತೆಗಳ ಸೆಟ್ ಇವೆಲ್ಲವೂ ಚಿತ್ರದಲ್ಲಿ ಸೆಕೆಂಡ್ಸ್ ಮಟ್ಟದಲ್ಲಿ ಬರುತ್ತಾದರೂ ಇದನ್ನು ನಿರ್ಮಿಸಲು ಕಾಲಗಳೇ ಹೋದೀತು. ಇಲ್ಲಿ ತೋರಿಸುವ ಕತ್ತಿಗಳು, ಗದ್ದೆಗಳು, ತೋಪುಗಳು ಎಲ್ಲ ಚಿತ್ರಕ್ಕಾಗಿ ಹ್ಯಾಂಡ್ಮೇಡ್ ಮಾಡಿದ ಕಲ್ಪನೆಯಾಗಿದೆ. ಇಲ್ಲಿ ಬಾಹುಬಲಿಯ ಫ್ಯಾನ್ಸ್ಗಾಗಿ ಸೆಟ್ಗಳ ಮಧ್ಯೆ ಫೋಟೋ ಸೆಷನ್ನ ಜಾಗ ಇದೆ. ನೀವು ಬಾಹುಬಲಿ ರಾಜವಾಗಿ ಕುಳಿತುಕೊಳ್ಳಬಹುದು ಅಥವಾ ದೇವಸೇನೆಯಾಗಿ ನಿಂತುಕೊಳ್ಳಲೂಬಹುದು. ಮಕ್ಕಳಿಗಂತೂ ಬಾಹುಬಲಿಯ ಕತ್ತಿ ಹಿಡಿದು ಶಿಲ್ಪಗಳ ನಡುವೆ ಓಡಾಡುವುದು ನಿಜ ಜೀವನದ ಸಿನಿಮಾವನ್ನೇ ಹೋಲುತ್ತದೆ ಬಂಧುಗಳೇ. ಬಾಹುಬಲಿ ಸಿನಿಮಾ ನಮ್ಮೆಲ್ಲರ ಹೃದಯದಲ್ಲಿ ಹಾಸುಹೊಕ್ಕಾಗಿದೆ. ಜ್ಞಾನ, ಧೈರ್ಯ ಮತ್ತು ಬಲದ ಸಂಕೇತ. ಇದನ್ನು ಸೆಟ್ನ ಮೂಲಕ ನೋಡೋದೇ ಒಂದು ಜಗತ್ತಿಗೆ ಪ್ರವೇಶಿಸಿದ ಅನುಭವ. ಬಂಧುಗಳೇ, ಇಲ್ಲಿ ಬಾಹುಬಲಿಗೆ ನಿರ್ಮಿಸಲಾದ ದೊಡ್ಡ ಕಲ್ಲಿನ ವಿಗ್ರಹವಿದೆ. ಅದನ್ನು ನೋಡಿದ ತಕ್ಷಣ
ನಮಗೆ ಸಿನಿಮಾ ಸ್ಮರಣೆ ಬರುವಂತಾಗುತ್ತೆ.
ಇಂತಹ ಅನುಭವ ನಿಮಗೂ ಬೇಕೆಂದರೆ ಮತ್ತಿನ್ಯಾಕೆ ತಡ ಬಂಧುಗಳೇ, ರಾಮೋಜಿ ಫಿಲ್ಮ್ ಸಿಟಿಗೆ ಭೇಟಿ ಕೊಡಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು. ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ. ಮತ್ತೊಂದು ವಿಚಿತ್ರ ಅಥವಾ ವಿಸ್ಮಯಕಾರಿಯಾದ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.